ನಮಸ್ತೆ ಸ್ನೇಹಿತರೆ ಸ್ನೇಹಿತರೆ ಇಂದಿನ ವಿಡಿಯೋದಲ್ಲಿ ಸರ್ಕಾರ ಮಹಿಳೆಯರಿಗಾಗಿ ಆರ್ಥಿಕವಾಗಿ ಸಬಲರನ್ನಾಗಲು ಸಹಾಯ ಮಾಡುವ ಒಂದು ಯೋಜನೆಯ ಕುರಿತು ನೋಡೋಣ. ಮಹಿಳೆಯರು ಉದ್ಯಮ ಆರಂಭಿಸಲು ಅಥವಾ ಜೀವನವನ್ನು ಕಟ್ಟಿಕೊಳ್ಳಲು ಅವಕಾಶವನ್ನು ಕಲ್ಪಿಸಿಕೊಡುವ ಒಂದು ಅದ್ಭುತ ಅವಕಾಶವೇ ಎನ್ಎಸ್ಎಫ್ಡಿಸಿ ಸ್ಕೀಮ್. ಮಹಿಳೆಯರಿಗೆ ಎನ್ಎಸ್ಎಫ್ಡಿಸಿ ಯೋಜನೆಯ ಮುಖಾಂತರ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ, ಕೌಶಲ್ಯ ತರಬೇತಿಗಳು, ಉದ್ಯಮಕ್ಕೆ ಹಣ ಎಲ್ಲವೂ ದೊರೆಯುತ್ತವೆ. ಎನ್ಎಸ್ಎಫ್ಡಿಸಿ ಎಂದರೆ ಏನು? ಈ ಯೋಜನೆಯಿಂದ ಎಷ್ಟು ಲಾಭ? ಅರ್ಜಿ ಸಲ್ಲಿಕೆಗೆ ಯಾರು ಅರ್ಹರು ಹಾಗೂ ಹೇಗೆ ಅರ್ಜಿ ಸಲ್ಲಿಸಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ಸವಿವರವಾಗಿ ತಿಳಿಯೋಣ. ಎನ್ಎಸ್ಎಫ್ಡಿಸಿಯ ಪೂರ್ಣ ರೂಪ National Scheduled Caste Finance and Development Corporation. ಕನ್ನಡದಲ್ಲಿ ಎನ್ಎಸ್ಎಫ್ಡಿಸಿಯ ವಿಸ್ತೃತ ರೂಪ ರಾಷ್ಟ್ರೀಯ ಅನುಸೂಚಿತ ಜಾತಿ ಹಣಕಾಸು ಹಾಗೂ ಅಭಿವೃದ್ಧಿ ನಿಗಮ. ಎನ್ಎಸ್ಎಫ್ಡಿಸಿ ವಿಶೇಷವಾಗಿ ಎಸ್ಸಿ ಸಮುದಾಯದ, ಅಂದರೆ ಪರಿಶಿಷ್ಟ ಜಾತಿಗೆ ಸೇರಿದ ಮಹಿಳೆಯರಿಗಾಗಿ ಇರುವ ಒಂದು ಯೋಜನೆಯಾಗಿದೆ. ಸ್ನೇಹಿತರೆ, ಹಾಗೆಂದ ಮಾತ್ರಕ್ಕೆ ನೀವು ಇತರ ವರ್ಗಕ್ಕೆ ಸೇರಿದರೆ ಈ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ. ಎಲ್ಲಾ ವರ್ಗದ ಮಹಿಳೆಯರಿಗೂ ಉಪಯೋಗವಾಗುವಂತಹ ಯೋಜನೆಗಳ ಬಗ್ಗೆ ಮಾಹಿತಿ ನೀಡುತ್ತೇನೆ. ಆದ್ದರಿಂದ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಎನ್ಎಸ್ಎಫ್ಡಿಸಿ ಯೋಜನೆಯ ಲಾಭವನ್ನು ಪಡೆಯಲು ಯಾರು ಅರ್ಹರು ಎಂದರೆ, ಮಹಿಳೆಯರು ಎಸ್ಸಿ ವರ್ಗಕ್ಕೆ ಸೇರಿರಬೇಕು. ಎನ್ಎಸ್ಎಫ್ಡಿಸಿ ಮಹಿಳಾ ಸಮೃದ್ಧಿ ಯೋಜನೆ ಮೂಲತಃ ಕೇಂದ್ರ ಸರ್ಕಾರದ ಯೋಜನೆಯಾಗಿದೆ. ರಾಜ್ಯ ಸರ್ಕಾರದ ಮಹಿಳೆಯರು ಸಹ ಈ ಯೋಜನೆಯ ಲಾಭವನ್ನು ಪಡೆಯಬಹುದು. ಯಾರು ಅರ್ಜಿ ಸಲ್ಲಿಸಬಹುದು ಎಂದರೆ, ಪರಿಶಿಷ್ಟ ಜಾತಿಯ ಮಹಿಳೆಯರು, ಕುಟುಂಬದ ವಾರ್ಷಿಕ ಆದಾಯ ಆರು ಲಕ್ಷದ ಒಳಗೆ ಇರಬೇಕು. ಅರ್ಜಿದಾರರು ಹದಿನೆಂಟು ವರ್ಷ ಮೇಲ್ಪಟ್ಟವರಾಗಿರಬೇಕು. ವ್ಯವಹಾರ, ಉದ್ಯೋಗ, ಶಿಕ್ಷಣ ಯಾವ ವಿಷಯಕ್ಕೆ ಬೇಕಾದರೂ ಹಣದ ನೆರವನ್ನು ಪಡೆಯಬಹುದು. ಸರ್ಕಾರವು ಮಹಿಳೆಯರಿಗೆ ಅಥವಾ ಸ್ವಯಂ ಸಹಾಯ ಗುಂಪುಗಳಿಗೆ ಸುಮಾರು ಐವತ್ತು ಸಾವಿರದಿಂದ ಒಂದು ಲಕ್ಷದವರೆಗೆ ಬಡ್ಡಿದರ ಒಂದರಿಂದ ನಾಲ್ಕು ಶೇಕಡದವರೆಗೆ ಮೈಕ್ರೋ ಕ್ರೆಡಿಟ್ ಸಾಲವನ್ನು ನೀಡುತ್ತದೆ. ಸಣ್ಣ ಉದ್ಯಮ, ಹೊಸ ಅಂಗಡಿ, ಸರ್ವಿಸ್ ಸೆಂಟರ್ ಹಾಗೂ ಕೈಗಾರಿಕೆ ಆರಂಭಿಸಲು ಸುಮಾರು ಐದು ಲಕ್ಷದಿಂದ ಮೂವತ್ತು ಲಕ್ಷದವರೆಗೆ ಆರರಿಂದ ಎಂಟು ಶೇಕಡದಷ್ಟು ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ ದೊರೆಯುತ್ತದೆ. ದೇಶ ಅಥವಾ ವಿದೇಶದಲ್ಲಿ ಪದವಿ, ಸ್ನಾತಕೋತ್ತರ, ವೃತ್ತಿಪರ ಕೋರ್ಸ್ಗಳಿಗಾಗಿ ಸುಮಾರು ಹತ್ತು ಲಕ್ಷದಿಂದ ಇಪ್ಪತ್ತು ಲಕ್ಷದವರೆಗೆ ಸಾಲ ಸೌಲಭ್ಯ ದೊರೆಯುತ್ತದೆ. ಇನ್ನು ಕೌಶಲ್ಯ ಅಭಿವೃದ್ಧಿ ತರಬೇತಿಗಳು ಉಚಿತ ಹಾಗೂ ತರಬೇತಿಯ ಅವಧಿಯಲ್ಲಿ ಸ್ಟೈಫಂಡ್ ಅಥವಾ ಭತ್ಯೆಯನ್ನು ಸಹ ನೀಡಲಾಗುತ್ತದೆ. ಬನ್ನಿ ಸ್ನೇಹಿತರೆ, ಎನ್ಎಸ್ಎಫ್ಡಿಸಿ ಯೋಜನೆಯ ಲಾಭವನ್ನು ಪಡೆಯಲು ಅರ್ಜಿ ಸಲ್ಲಿಸುವುದು ಹೇಗೆ ಎಂದು ನೋಡೋಣ. ನೇರವಾಗಿ ಎನ್ಎಸ್ಎಫ್ಡಿಸಿಗೆ ಅರ್ಜಿ ಸಲ್ಲಿಸಲು ಆಗುವುದಿಲ್ಲ. ನಾವು ಕರ್ನಾಟಕದಿಂದ ಅರ್ಜಿ ಸಲ್ಲಿಸುವುದಾದರೆ ನಮಗೆ ಕೆಎಂಡಿಸಿ ಮೂಲಕ ಸಾಲ ಸೌಲಭ್ಯ ದೊರೆಯುತ್ತದೆ. ಅರ್ಜಿ ಎಲ್ಲಿ ಹಾಕಬೇಕು ಎಂದರೆ, ಆಫ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬೇಕು. ಜಿಲ್ಲಾದ್ಯಂತ ಇರುವ ಕೆಎಂಡಿಸಿ ಕಚೇರಿಗಳಲ್ಲಿ, ಡಿಸ್ಟ್ರಿಕ್ಟ್ ಮ್ಯಾನೇಜರ್ ಆಫೀಸ್ನಲ್ಲಿ ಅರ್ಜಿ ನಮೂನೆಯನ್ನು ತುಂಬಿ ಅಗತ್ಯ ದಾಖಲೆಗಳನ್ನು ಸಲ್ಲಿಸಿ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಸಾಲವನ್ನು ಪಡೆಯಬಹುದಾಗಿದೆ. ಈ ಯೋಜನೆಯಡಿ ಮಹಿಳೆಯರು ಆರಂಭಿಸುವ ಉದ್ಯಮದ ಘಟಕ ಅಥವಾ ಯೋಜನೆಯ ವೆಚ್ಚ ಒಂದು ಲಕ್ಷ ನಲವತ್ತು ಸಾವಿರದವರೆಗೆ ಇರಬಹುದು. ಘಟಕ ವೆಚ್ಚದ ತೊಂಬತ್ತು ಶೇಕಡ, ಅಂದರೆ ಒಂದು ಲಕ್ಷ ನಲವತ್ತು ಸಾವಿರದಲ್ಲಿ.
ತೊಂಬತ್ತು ಶೇಕಡ ಅಂದರೆ ಒಂದು ಲಕ್ಷ ಇಪ್ಪತ್ತೈದು ಸಾವಿರದಷ್ಟು ಸಾಲ ಸೌಲಭ್ಯ ದೊರೆಯುತ್ತದೆ. ಎಷ್ಟು ಪ್ರಮಾಣದ ಬಡ್ಡಿ ದರ ಅನ್ವಯವಾಗುತ್ತದೆ ಎಂದರೆ ವಾರ್ಷಿಕವಾಗಿ ಆರು ಶೇಕಡ. ಇನ್ನು ಸ್ನೇಹಿತರೆ, ಸಾಲ ಮರುಪಾವತಿಯ ವಿಧಾನವನ್ನು ನೋಡೋಣ. ಗರಿಷ್ಠ ಮೂರು ವರ್ಷಗಳವರೆಗೆ ಸಾಲ ಮರುಪಾವತಿ ಮಾಡಬಹುದಾಗಿದೆ. ಸಾಲವನ್ನು ತ್ರೈಮಾಸಿಕ ಕಂತುಗಳಲ್ಲಿ ಅಂದರೆ ಮೂರು ತಿಂಗಳಿಗೆ ಒಮ್ಮೆ ಒಂದು ಕಂತು ಪಾವತಿಸಬೇಕು. ಸಾಲವನ್ನು ಪಡೆದುಕೊಂಡ ಮೊದಲ ಮೂರು ತಿಂಗಳು ಮೊರಟೋರಿಯಂ ಅವಧಿಯಾಗಿರುತ್ತದೆ. ಅಂದರೆ ಈ ಅವಧಿಯಲ್ಲಿ ಕಂತು ಕೊಡುವ ಅವಶ್ಯಕತೆ ಇಲ್ಲ. ಸಾಲವನ್ನು ಯಾವ ಯೋಜನೆಗಳಿಗೆಲ್ಲ ಬಳಸಬಹುದು ಎಂದರೆ ಸಣ್ಣ ವ್ಯಾಪಾರಗಳು, ಮನೆ ಆಧಾರಿತ ಉದ್ಯಮಗಳು, ಹಸ್ತಕಲೆ ಅಥವಾ ಕರಕುಶಲ ಉದ್ಯಮಗಳಿಗೆ, ಸಣ್ಣ ಉತ್ಪಾದನಾ ಘಟಕ, ಪಶುಸಂಗೋಪನೆ ಹಾಗೂ ಸೇವಾ ವಲಯದ ಉದ್ಯಮಗಳಿಗೆ ಇತ್ಯಾದಿ ಉದ್ಯಮಗಳನ್ನು ಆರಂಭಿಸಲು ಇಚ್ಛಿಸುವವರು ಈ ಎನ್ಎಸ್ಎಫ್ಡಿಸಿಯ ಸಹಾಯವನ್ನು ಪಡೆದುಕೊಳ್ಳಬಹುದಾಗಿದೆ. ಸ್ನೇಹಿತರೆ, ಎನ್ಎಸ್ಎಫ್ಡಿಸಿ ಸಾಲವನ್ನು ಹೇಗೆ ಪಡೆದುಕೊಳ್ಳುವುದು ಎಂದು ತಿಳಿದುಕೊಂಡಿರಿ. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವುದಾದರೆ ಡಿಸ್ಕ್ರಿಪ್ಷನ್ ನಲ್ಲಿ ಎರಡು ಲಿಂಕ್ ನೀಡಿದ್ದೇನೆ. ಆ ಲಿಂಕ್ ಮುಖಾಂತರ ನೀವು ಅರ್ಜಿ ಸಲ್ಲಿಸಬಹುದು. ಅರ್ಜಿ ಸಲ್ಲಿಸಿದ ನಂತರ ಅದರ ಹಾರ್ಡ್ ಕಾಪಿ ಹಾಗೂ ಅಗತ್ಯ ದಾಖಲೆಗಳೊಂದಿಗೆ ನಿಮ್ಮ ಜಿಲ್ಲಾ ಎಸ್ ಸಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಥವಾ S C A district S C ಸೊಸೈಟಿಗೆ ಸಲ್ಲಿಸಬೇಕು. ಸ್ನೇಹಿತರೆ, ನಾನು ಈಗಾಗಲೇ ಹೇಳಿದ್ದೇನೆ, ಈ N S F D C ಯೋಜನೆ ಮುಖ್ಯವಾಗಿ ಇರುವುದು ಎಸ್ ಸಿ ಮಹಿಳೆಯರಿಗೆ ಮಾತ್ರ. ಎಸ್ ಸಿ ಹೊರತುಪಡಿಸಿ ಇತರ ಜಾತಿಯ ಮಹಿಳೆಯರಿಗೆ ಇರುವ ಸರ್ಕಾರದ ಸಾಲ ಯೋಜನೆಗಳು P M E G P, P M Mudra, stand up India, Annapurna scheme, ಭಾರತೀಯ ಮಹಿಳಾ bank, S B I, S M E, S M E women scheme, Udyogini scheme, NABARD scheme. ಸ್ನೇಹಿತರೆ, ಈ ಎಲ್ಲ ವಿಷಯಗಳ ಕುರಿತಾಗಿ ಹೆಚ್ಚಿನ ಮಾಹಿತಿ ಬೇಕೆಂದರೆ ಪ್ರತ್ಯೇಕ ವಿಡಿಯೋ ಮಾಡಲು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿನ ಎನ್ಎಸ್ಎಫ್ಡಿಸಿಯ ಮಾಹಿತಿಯು ನಿಮಗೆ ಉಪಯುಕ್ತಕರವಾಯಿತು ಎಂದು ಭಾವಿಸುತ್ತೇನೆ. ಇದರ ಬಗ್ಗೆ ಯಾವುದೇ ಪ್ರಶ್ನೆಗಳಿದ್ದರೆ ತಪ್ಪದೆ ಕಮೆಂಟ್ ನಲ್ಲಿ ಪ್ರಶ್ನಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ತಪ್ಪದೆ Poornima ಕನ್ನಡ ಜಿಜ್ಞಾಸೆ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. karnataka ಸರ್ಕಾರದ ಹಲವಾರು ಯೋಜನೆಗಳ ಲಾಭವನ್ನು ಅತ್ಯಂತ ವೇಗವಾಗಿ ನೀವು ಪಡೆದುಕೊಳ್ಳಬಹುದಾಗಿದೆ. ಮುಂದಿನ ವಿಡಿಯೋದಲ್ಲಿ ಕನ್ನಡದ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ತೆ.